ಸನ್ಮಾನ್ಯ ಅಧ್ಯಕ್ಷರೇ, ಆ, ಬೆಳಗ್ಗೆ ಪತ್ರಿಕೆಯಲ್ಲೆಲ್ಲಾನು ಕೂಡ ಕನ್ನಡಿಗರ ಮೀಸಲಾತಿ ಅಂತ ಬಂತು. ಅದಾಗಿದ್ದ ಅರ್ಧ ಗಂಟೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಮೀಸಲಾತಿ karnataka ನಮ್ಮ ನಿರುದ್ಯೋಗಿ ಯುವಕರಿಗೆ. ಅದಾದ ಅರ್ಧ ಗಂಟೆಯಲ್ಲಿ ಇಲ್ಲ ಡಿಲೀಟ್ ಮಾಡಿದ್ರು ಅದನ್ನ. ಸಿ ಎಂ ಪೋಸ್ಟ್ ಇತ್ತಲ್ಲ, ಸಿ ಎಮ್ದು ಪೋಸ್ಟ್ ಅವ್ರ ಖಾತೆಯಿಂದಾನೇ ಮಾಡಿರೋದು. ಡಿಲೀಟ್ ಮಾಡ್ಬಿಟ್ಟು ಇಲ್ಲ fifty per seventy five percent fifty percent ಅಂತ ಆಯ್ತು. ಆಮೇಲೆ ಅದ್ ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆ ನೋಡಿದೆ, ಅದಾದ ಎಂಟೈರ್ ಡಿಲೀಟು. ಅಂದ್ರೆ ಮುಖ್ಯಮಂತ್ರಿಗಳದ್ದು ನಾನು ಹೇಳ್ತಾ ಇರೋ ಖಾತೆ ಬೇರೆದಲ್ಲ. ಅದಕ್ಕೆ ಅಲ್ಲ, ನೀವು ಕ್ಲಾರಿಫಿಕೇಶನ್ ಸರ್, ನೀವು ಕ್ಲಾರಿಫಿಕೇಶನ್ ಕೊಟ್ಬಿಡು. ಒಂದೇ ನಿಮಿಷ, ಒಂದೇ ಕ್ಲಾ ನಾನು ವಿರುದ್ಧ ಮಾತಾಡ್ತಾ ಇಲ್ಲ. ನಾನು ಸಿದ್ದರಾಮಣ್ಣವರು ನನ್ನನ್ನು ಯತ್ನಾಳವ್ರು ಅಲ್ಲ, ಯತ್ನಾಳವರು ಬಹಳ ಹೊಗಳಿದ್ರು ಸಿದ್ದರಾಮಯ್ಯನವ್ರನ್ನ, ಅಂದ್ರೆ ಗಟ್ಟಿ ನೀವಿರ್ಬೇಕು.
ನೀವು ಇದನ್ನ ಇದನ್ನ ಬಣ್ಣ ಹಚ್ಚಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ
ನಮಗ ಸಿದ್ದರಾಮಯ್ಯನವ್ರ ಬಳಿ ಒಂದು ಕೆಲಸಕ್ಕೆ ಹೋಗಿಲ್ಲ, ಅವ್ರ ಕಚೇರಿಗೆ ಹೋಗಿಲ್ಲ, ಅವ್ರ ಮಾರಿ ನೋಡಿಲ್ಲ.
ಅಲ್ಲ, ನೀವು ಇಳಿಸ್ಬಾರ್ದು ಅಂತ ಹೇಳಿದ್ರಿ.
ನೀವು ಅಶೋಕ್ ಅವ್ರೆ, ನೀವು ಹಿಂಗ ಹಾಕಿ ಫುಲ್ ಟಾಸ್ ಹೊಡೆದ್ರೆ ಯತ್ನಾಳ್ ಏನೂ ಆಗೋದಿಲ್ಲ. ಯತ್ನಾಳ್ ಸಿದ್ದರಾಮಯ್ಯನವ್ರ ಬಳಿ ಹೋಗಿಲ್ಲ,
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ,
ಹಾ, ಅದನ್ನೇ
ಯಾವುದೇ ನನ್ನ ಪರವಾಗಿ ಕೆಲಸ ಮಾಡ್ಕೊಂಡಿಲ್ಲ, ನಾನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಲ್ಲ.
ಆಯ್ತು ಈಗ.
ಬಿಡಿ.
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ.
ನೆನ್ನೆನೂ ಕೂಡ.